ನನ್ನ ಪರಿಸ್ಥಿತಿ ಚಿಂತಾಜನಕವಾಗಿತ್ತು ಫ್ರೆಂಡ್ಸ್. ನಾನಂತೂ ಹೊರಗಡೆ ಫುಡ್ ಜಾಸ್ತಿ ತಿನ್ನೋದೇ ಇಲ್ಲ. ತಿಂತೀನಿ ಮೇಲೆ ತಿಂಡಿಗೋಸ್ಕರ ನಾಟಕ ಮಾಡಬಾರ್ದು. ಕೈ ನಮ್ಮ ಮುಖದಲ್ಲಿ ಒಂದ್ ಸ್ವಲ್ಪನೂ ಮೇಕಪ್ ಇಲ್ಲ. ಕಡ್ಲೆಕಾಯಿ ತಂದು ತಿಂದೈತೆ, ಬಾದಾಮ್ ಹಾಲ್ ತಂದು ಕುಡ್ದೈತೆ, ಬಾಳೆಹಣ್ಣು ತಿಂದೈತೆ. ಕೊಗ್ಗೈನ್ ತರ ಕಾಣಿಸ್ತೀನಿ, ಮಕ್ಕಳು ನೋಡಿ ಎದ್ರುಕೋತಾರೆ. ನಿಮಗ್ ಚಳಿ ಜ್ವರ ಬರೋದ್ ಪಕ್ಕಾ ಫ್ರೆಂಡ್ಸ್.
ಮೇಡಮ್ ಮಗ ಆಗ್ಬಿಟ್ಟವಳ ಎಲ್ಲ.
ಬೆಂಕಿನ ಮುಟ್ಬೋದು. ಅಪ್ಪಿ ಚಳಿ ಸಾರ್ ಚಿಂತಾರ ನಿನ್ಗೆ, ಬಾ ಚಳಿ ಕಾಯ್ಸೋಣ. ಕುಂಕುಮ ಇಟ್ಕೊಂಡಿಲ್ಲ ಅಂದ್ರೆ ಒಂಥರ ಅಲ್ವಾ ಫ್ರೆಂಡ್ಸ್? ನಾನ್ ಕಾಣಿಸ್ತಾ ಇದೀನ? ಉದಾ ಅಂಗಡಿ ಹತ್ರನೇ ಬಿಟ್ಬಿಟ್ಟೋಯ್ತು ಫ್ರೆಂಡ್ಸ್ ಶಿವ. ನಾನು ಇಲ್ಲಾಂದ್ರೆ ಅವುಗಳೇ ಇವನ್ನ ಓಡಿಸ್ಕೊ ಬರ್ತವೆ. ಇಲ್ಲಾಂದ್ರೆ ಶಿವ ಕೋಪ ಬರ್ತೈತೆ. ಆಮೇಲೆ ಕಡಲೆ ಬೀಜ, ಗೋಡಂಬಿ, ದ್ರಾಕ್ಷಿ ಏನಿದ್ರು ತಿನ್ಕೊಂಡು ಅಡುಗೆ ಮಾಡ್ಬೇಕು. ಉಕ್ಕಿ ಎಲ್ಲ ಹೋಯ್ತು. ಹೊಟ್ಟೆ ಹಸಿತಾ ಇದ್ರು ಕಾಯ್ಕೊಂಡು ಕುತ್ಕೊಳ್ಳೋದು ಫ್ರೆಂಡ್ಸ್. ನಿನ್ ಟೇಸ್ಟ್ ಹೇಳಿದ್ರೇನೆ ತಿನ್ನೋದು ನಾನು. ನಾನು ಶಿವ ಮನೆ ಬಿಟ್ಟು ಹೋಗ್ತಾ ಇದೀವಿ. ಮೊದ್ಲಿಂದಾನು ಇದಕ್ಕೆ ಬೇಳೆ ಸಾರು ತಿಂದ್ರೆ ಇದೇ ತರ ಪ್ರಾಬ್ಲಮ್ ಆಗ್ತೈತೆ. ಆದ್ರೂ ಮೇಕಪ್ ಆಗಿಲ್ಲ ನಾನು. ಏ ಕಳ್ಳ, ನಮ್ಮನೇಲಿ ನಿಜವಾದ ಬಿಳಿ ಜಿರಳೆ ಐತೆ, ಚಿಟ್ಟೆ ಜಿರಳೆ ಎರಡು ಮಿಕ್ಸಾ?
ಇಲ್ಲ.
ಮಿಕ್ಸ್ ಮನೇಲೆ ಮಾಡು. ಬರ್ನ್ ಕುಡಿಯಲ್ಲ ನಾನು, ಗಟ್ಟ ಗಟ್ಟ ಅಂತ ಕುಡಿತೀನಿ. ಮೆದ್ಲೈತಾ ಏನಾಯ್ತಪ್ಪಿ?
ಬೆಳಗ್ಗೆ ಚೆನ್ನಾಗಿ ತಿಂದ್ಬಿಟ್ಟು.
ನನ್ನ ಲೈಫಲ್ಲಿ ನೀನ್ ತಿನ್ನಲ್ಲಪ್ಪ, ಬೇರ್ಸಕ್ ತಗೊಂಡ್ ಬಾರ್ಸಾಕ್ಬಿಡ್ತೀನಿ. Hi friends, welcome back to my channel. ಎಲ್ರು ಹೇಗಿದ್ದೀರಿ? ನಾನ್ ಗಡಗಡ ನಡುತ್ತಾ ಇದ್ದೀನಿ. ಹ್ಯಾಪಿ ಚಳಿವಾರ ಫ್ರೆಂಡ್ಸ್. ಇವತ್ತು ಚಳಿ ಜಾಸ್ತಿ, ಅದಕ್ಕೆ ಫ್ರೆಂಡ್ಸ್ ಚಳಿವಾರ ಅಂತ ಹೆಸರಿಟ್ಟಿದ್ದೀನಿ. ತುಂಬಾ ಚಳಿ ಇದೆ ಫ್ರೆಂಡ್ಸ್ ಮಾಮೂಲಿ ದಿನಕ್ಕಿಂತ. ನಿನ್ನೆ ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್, ಸಖತ್ ಬೇಜಾರಾಯ್ತು ನನಗೆ. ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್, ಬೆಳಗ್ಗೆ ನನ್ನ ರೋಟಿನ ಶೇರ್ ಮಾಡ್ಕೊಂಡಿದ್ದೆ. ಎಡಿಟ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ನೆನ್ನೆ ನನಗೆ ಸಿಕ್ಕಾಪಟ್ಟೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಫ್ರೆಂಡ್ಸ್. ಎಂಥ ಪರಿಸ್ಥಿತಿ ಅಂದರೆ ನನ್ನ ಪರಿಸ್ಥಿತಿ ಚಿಂತಾಜನಕವಾಗಿತ್ತು ಫ್ರೆಂಡ್ಸ್ ನನಗೇನೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇರ್ತೀನ, ನಾನು ಕಾಣಿಸ್ಕೊಳ್ತೀನಿ ಅನ್ನೋಷ್ಟು ಸಾಕಾಗಿತ್ತು ಫ್ರೆಂಡ್ಸ್ ನನಗೆ. ಯಾಕಂಗಾಯ್ತು ಅಂತ ಗೊತ್ತಿಲ್ಲ. ನಾನಿಷ್ಟು ಸಿಚುವೇಶನಲ್ಲಿ ಇದ್ದರು ಅಂದರೆ ಮಲ್ಗಿ ಜಾಗದಲ್ಲೇ ಇದೆ ಫ್ರೆಂಡ್ಸ್, ಅಷ್ಟು ಹೊಟ್ಟೆ ನೋವು. ಈಗ ವಾತಾವರಣದಿಂದನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಿದೆ. ತುಂಬ ಜನ ಹೆಣ್ಮಕ್ಳು ವಿಡಿಯೋದಲ್ಲೆಲ್ಲ ಹೇಳ್ಕೊಡ್ತಿರ್ತಾರೆ ಹೀಟ್ ಜಾಸ್ತಿ ಅಂತೆಲ್ಲ. ಯಾಕೆ ವಾತಾವರಣ ಪ್ರಾಬ್ಲಮ್ ಏನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನಾನಂತೂ ಹೊರಗಡೆ ಫುಡ್ ಜಾಸ್ತಿ ತಿನ್ನೋದೇ ಇಲ್ಲ.
ಓ ಭ್ರಮೆ.
ತಿಂತೀನಿ, ಸ್ವಲ್ಪ ತಿಂತೀನಿ. ಆದರೆ ಏನಾಯ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ನಾನಿಷ್ಟು ಸಿಚುವೇಶನಲ್ಲಿ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ಫುಲ್ಲು ಎದ್ದೊಳಕ್ಕಾಗದೆ ಬಿದ್ಕೊಳಕ್ಕಾಗದೆ ಒದ್ದಾಡ್ತಾ ಇದ್ದೀನಿ. ಅಂಥ ಪರಿಸ್ಥಿತಿಲೂ ಶಿವ ಬಂದು ತಿಂಡಿ ಬೇಕಾ ಅಂತ ಕೇಳ್ತು ಫ್ರೆಂಡ್ಸ್ ನನಗೆ. ಅಂದರೆ ನಾನು ತಿಂಡಿಗೋಸ್ಕರ ನಾಟಕ ಮಾಡ್ತಾ ಇದ್ದೀನ ಹೊಟ್ಟೆ ನೋವು ಅಂತ ಅಂತ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಅರ್ಥ ಆಯಿತು ಫ್ರೆಂಡ್ಸ್, ಇನ್ಮೇಲೆ ತಿಂಡಿಗೋಸ್ಕರ ನಾಟಕ ಮಾಡಬಾರ್ದು, ಕೈ ನೋವು ಕಾಲು ನೋವು ಅಂತ ತಿಂಡಿ ತರಿಸ್ಕೋಬಾರ್ದು ಅಂತ ಗೊತ್ತಾಯಿತು ಫ್ರೆಂಡ್ಸ್. ಚಳಿ ಆಗ್ತಾ ಇದೆ ಫ್ರೆಂಡ್ಸ್, ಈಗ 7:30. ಆದರೆ ಶಿವ ಇವತ್ತು ದೇವಸ್ಥಾನಕ್ಕೆ ಹೋಗ್ತೈತೆ, ಮನೆಲ್ಲ ಕ್ಲೀನ್ ಮಾಡ್ಕೊಡು ಅಂತೈತೆ. ನನ್ನ ಕೈಲಿ ತೊಳಕ್ಕೂ ಆಗ್ತಾ ಇಲ್ಲ ಫ್ರೆಂಡ್ಸ್. ಅಂತ ಪರಿಸ್ಥಿತಿಯಲ್ಲಿ ಇದ್ದೀನಿ. ಚಳಿ ವಾರ ಬೇರೆ, ಯಾಕಿಷ್ಟು ಚಳಿ ಫ್ರೆಂಡ್ಸ್ ನಂಗೆ ಗೊತ್ತಾಗ್ತಿಲ್ಲ. ಸ್ವಲ್ಪ ಸೌಂಡ್ ಕೇಳಿಸ್ತಿದ್ಯಾ ಫ್ರೆಂಡ್ಸ್? ಅದು ಪಕ್ಕದಲ್ಲಿ ಬೋರ್ ಹಾಕ್ತಾರೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಭಯ ಬೀಳಬೇಡಿ. ನಮ್ಮ ಮುಖದಲ್ಲಿ ಒಂದು ಸ್ವಲ್ಪನೂ ಮೇಕಪ್ ಇಲ್ಲ, ಆದರೂ I am so beautiful ಅಂತ ನಾನು ಅನ್ಕೊಳ್ತೀನಿ ಫ್ರೆಂಡ್ಸ್. ನಾನು ಇಷ್ಟು ಬ್ಲ್ಯಾಕ್ ಇದ್ದೀನ ಓಕೆ ಫ್ರೆಂಡ್ಸ್, ಕೆಲಸ ನೋಡೋಣ. ಇನ್ನೂ ಸ್ವಲ್ಪ ಹೊತ್ತು ಮಲಗಿದ್ರೆ ಶಿವ ಒದ್ದೆ ಎಬ್ಬಿಸೋ ಪ್ರೋಗ್ರಾಮ್ ಕಾಣಿಸ್ತೈತೆ ನನಗೆ. ಬೆಡ್ಶೀಟ್ ಬಿಟ್ಟು ಹೋಗೋಕೆ ಮನ್ಸಿಲ್ಲ ಫ್ರೆಂಡ್ಸ್. ನಾನು ಬಿಟ್ಟೋದ್ರು ಬೆಡ್ಶೀಟ್ ಬಿಡಬೇಡ ನನ್ನ ಅಂತ ಇದೆ. ಎದ್ದೆ ಫ್ರೆಂಡ್ಸ್ 6 ಗಂಟೆಗೆ. ಆಚೆ ಎಲ್ಲ ಒಂದು ರೌಂಡ್ ಹೋಗ್ಬಿಟ್ಟು ಬಂದೆ. ಈ ಚಳಿಯಲ್ಲಿ ಈ ಹಿಮದಲ್ಲಿ ಕೆಲಸ ಮಾಡಿದ್ರೆ ನೆಕ್ಸ್ಟ್ ನಾನು ಎದ್ದೊಳೋದೇ ಇಲ್ಲ ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದು ಮಲ್ಕೊಂಡೆ. ಆಗ್ಲೇ ಆಮೇಲೆ ಎದ್ದೆ ಶಿವ ಎದ್ದಾಗ, ಬೇಡ ಈಗ ಗ್ರಹಗತಿ ಚೆನ್ನಾಗಿಲ್ಲ ಅಂತ ಮಲ್ಕೊಂಡೆ. ಈಗ ಎದ್ದೆ, ಎದ್ದೊಳ್ದೇ ಇದ್ರೆ ಬೇರೆ ಇದೇ ಇಲ್ಲ ಫ್ರೆಂಡ್ಸ್ ನನಗೆ. ಎದ್ದು ಮನೆ ಕ್ಲೀನ್ ಮಾಡ್ಕೊಡ್ಬೇಕು, ಶಿವನ ದೇವಸ್ಥಾನ ಕಳಿಸ್ಬೇಕು, ಅಡುಗೆ ಮಾಡಬೇಕು, ಏನಾದರೂ ಮಾಡಿ ತಿನ್ಬೇಕು ಫ್ರೆಂಡ್ಸ್. ಹೊಟ್ಟೆ ಹಸಿತೈತೆ. ನೆನ್ನೆಲ್ಲ ಶಿವ ನಾನು ಮಲಗಿದ್ದೀನಿ ಫ್ರೆಂಡ್ಸ್. ಇಷ್ಟೊಂದು ಸೀರಿಯಸ್ ಸಿಚುವೇಶನಲ್ಲಿ ಕಡಲೆಕಾಯಿ ತಂದು ತಿಂದೈತೆ, ಬಾದಾಮ್ ಹಾಲು ತಂದು ಕುಡ್ದೈತೆ, ಬಾಳೆಹಣ್ಣು ತಿಂದು ತಿಂದೈತೆ. ಎಂಥ ಗಂಡ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಪ್ಲೀಸ್ ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳಿ. ಗಡಗಡ ಅಂತ ನಡ್ಕೊಂಡು. ಓ ಫ್ರೆಂಡ್ಸ್, ಎಷ್ಟೊಂದು ಚಳಿ ಐತೆ ಫ್ರೆಂಡ್ಸ್. ನೀನು ನಿಜ ಹೇಳ್ತಾ ಇದ್ದೀನಿ, ಒಂದು ವಿಷಯ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಿಮದಲ್ಲಿ ಕಿವಿ ಎಲ್ಲ ಬಿಟ್ಕೋಬೇಡಿ, ಅಂದರೆ ಚಳಿಯಲ್ಲಿ ಕೊಗ್ಗೈನ್ ಥರ ಕಾಣಿಸ್ತೀನಿ, ಮಕ್ಕಳು ನೋಡಿ ಎದ್ರುಕೋತಾರೆ. ಹೆಂಗೋ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ಮಕ್ಕಳು ತುಂಬ ಜನ ವೀಡಿಯೋಸ್ ನೋಡಿ ಕ್ಯೂಟ್ ಕ್ಯೂಟಾಗಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಾಯ್ಸ್ ರೆಕಾರ್ಡ್ ಕಳಿಸ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ನಾನು ಕೇಳೋಕ್ಕೆ, ನಂಗೆ ಸಖತ್ ಖುಷಿ ಆಯಿತು. Thanks ಮಕ್ಕಳ. ನೋಡಿ ಫ್ರೆಂಡ್ಸ್, ನಾನು ಹುಷಾರಿಲ್ಲದೆ ಮಲಗಿದಾಗ ಶಿವ ತಿಂದಿರೋ ತಿಂಡಿಗಳು, ಅಂದರೆ ನನಗೆ ಹುಷಾರಿಲ್ಲದೆ ಇದ್ದಾಗ ಮಾತ್ರ ಶಿವ ತಿಂಡಿಗಳು ತಿನ್ಬೋದು ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟು ತಂದು ತಿಂದೈತೆ. ನನಗೇನು ಕೊಡದೆ ಅರ್ಧ ಬಾಳೆಹಣ್ಣು ಮಾತ್ರ ಕೊಟ್ಟೈತೆ ಫ್ರೆಂಡ್ಸ್. ಮೊದಲು ಫ್ರೆಶ್ ಆಗಿಬಿಡ್ತೀನಿ ಫ್ರೆಂಡ್ಸ್, ಆಮೇಲೆ ಮಿಕ್ಕಿದ ಕೆಲಸ ನೋಡ್ಬೇಕು. ನನ್ನ ಮುಖ ನನಗೆ ನೋಡ್ಕೊಳಕ್ಕಾಗ್ತಾಯಿಲ್ಲ. ತಕ್ಷಣ
A few moments later.
ನಮ್ಮದು ನೀರು ಕಾಯಿಸೋ ಪಾತ್ರೆ ನೋಡಿದ್ರೆ <laughs> ನಿಮಗೆ ಚಳಿ ಜ್ವರ ಬರುತ್ತೆ ಪಕ್ಕಾ ಫ್ರೆಂಡ್ಸ್. ಜಜ್ಜಿ ಬಿಜ್ಜಿ ತೆಂಗಿನಕಾಯಿ ಗರಿ ಎಲ್ಲ ಬಿದ್ದು ಬಿದ್ದು ಒಂಥರ ಆಗ್ಬಿಟ್ಟೈತೆ. ಅದಕ್ಕೆ ಹೊಸ ಪಾತ್ರೆ ತಗೊಳಲ್ಲ ಫ್ರೆಂಡ್ಸ್ ನಾನು, ಅದೂ ಹಿಂಗೆ ಆಗ್ತಿದೆ ಅಂತ. ಇದು ಸ್ವಲ್ಪ ತೂತು ಏನಾದರೂ ಆದರೆ ಹೊಸ ಪಾತ್ರೆ ತಗೋಬೇಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ ಎದ್ದು ಚಳಿ ಕಾಯಿಸಿದ್ರೆ, ಬಿಸಿಲು ಕಾಯಿಸಿದ್ರೆ. ಬಿಸಿಲು ಬರ್ತಾ ಐತೆ, ಆದ್ರೆ ಬಿಸಿಲು ಸಾಕಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಇನ್ನೂ ಹಿಮ ಬೀಳ್ತೈತೆ,
ನಡೆ ಮಗ ಆಗ್ಬಿಟ್ಟವಳ ಎಲ್ಲ.
ಚಳಿ ಆಗ್ತೈತೆ. ಪ್ಲೀಸ್ ಬೇಗ ನೀರು ಕಾಯಿಸಪ್ಪಿ. ನೀರು ಕಾಯಿಸಿಲ್ಲ ಅಂದ್ರೆ ಪರವಾಗಿಲ್ಲ, ಬೆಂಕಿ ಜೋರಾಗಿ ಬರೋ ಥರ ಮಾಡು. ಶಿವ ನೀರು ಕಾಯಿಸಿದ್ರೇನೆ ಬೇಗ ಒಲೆ ಹತ್ತೋದು ಫ್ರೆಂಡ್ಸ್.
ಅಲ್ಲಿ ಏನ್ ಬೇಕಿಲ್ಲ ಇವಾಗ ರಕ್ತ ಇಲ್ಲ ಅಂತ ತಿರುಗಿ ಬರ್ತೀನಿ.
ಬೆಂಕಿ ಕಾಯ್ದಿಲ್ಲ ಅಂದ್ರೆ ಇವಾಗ ನನ್ನ ಕೈಲಿ ಕೆಲಸನೇ ಮಾಡೋಕ್ಕಾಗಲ್ಲ. ಚಳಿ ಡ್ಯಾನ್ಸ್.
ಹೆಂಗ್ ಮಾಡಿ ಈಗ? ವಾ ಬಿಸಪತ್ತು ಮಳೆಗೆ.
ಬಿಸ್ಲೇ ಬರ್ತಾ ಇಲ್ಲ ಪೇ.
ಮತ್ ಬರ್ತಾ ಇಲ್ಲ ಅಲ್ಲಿ.
ಬರ್ತಾ ಐತೆ, ಅದ್ರೊಳಗೂ ಚಳಿ ಐತಲ್ಲ, ಬಿಸಿಲು ಇನ್ನೂ ಚೆನ್ನಾಗಿ ಬರ್ಬೇಕು.
ಆಯ್ತು.
ಎಂತ ಗಂಡ ಫ್ರೆಂಡ್ಸ್, ನೀರು ಕಾಯಿಸೋ ಪಾತ್ರೆ ಸಹ ನನ್ ಮಾತು ಕೇಳಲ್ಲ. ಅಂದ್ರೆ ಬೆಂಕಿ ಶಿವ ಹತ್ತಿದ್ರೇನೆ ಹತ್ತೋದು, ಉರಿಯೋದು. ವಾವ್, ಸೂಪರ್ ಆಗಿದೆ ಫ್ರೆಂಡ್ಸ್, ಬೆಂಕಿನ ಮುಟ್ಬೋದು. ಏನಪ್ಪ ಏನ್ ಸಾರಾ ಅಪ್ಪಿ? ಚಳಿ ಸಾರ್ ಚಿಂತೆ ಅಲ್ಲ ನಿನ್ಗೆ, ಬಾ ಚಳಿ ಕಾಯ್ಸೋಣ. ನಾನ್ ರಾತ್ರಿ ಎಲ್ಲ ನಿನ್ನೆಲ್ಲ ಸುಸ್ತಾಗಿ ಬಿದ್ದಿದ್ದೀನಿ, ಹುಷಾರಿಲ್ದೆ.
ರೆಡಿ ಮಾಡಿಲ್ಲ ರಾತ್ರಿ.
ಬಾಳೆಹಣ್ಣು ಬಾದಾಮಿ ಹಾಲು ಕಡಲೆಕಾಯಿ ತಿನ್ಕೊಂಡು ರೆಡಿ ಮಾಡಿದ್ದು ಫ್ರೆಂಡ್ಸ್. ಹಿಂಗೆ ಬೆಂಕಿ ಕಾಯ್ತಾ ಇದ್ರೆ ಶಿವನ ದೇವಸ್ಥಾನ ಕಳ್ಸೋಕ್ಕಾಗಲ್ಲ. ಸ್ವಲ್ಪ ಬಿಸಿ ನೀರಾದ್ರೂ ಕಾಯಿದ್ರೆ ಒಂದೆರಡು ಜಗ್ಗು ತಣ್ಣೀರ್ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಬೆಚ್ಚಗಿರ್ತದೆ ಫ್ರೆಂಡ್ಸ್, ಅದು ಮನೆ ಒರೆಸ್ಬೋದು. ನೀರೇ ಕಾಯ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಾಂದ್ರೆ ಶಿವ ಗುರ್ರ ಅಂತಿತ್ತೆ, ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ ಅದಕ್ಕೆ.
A few moments later.
ಈಗ 9:30, ನಾನು ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ಅಂದ್ರೆ ಶಿವನ್ ದೇವಸ್ಥಾನಕ್ಕೆ ಕಳ್ಸ್ಕೊಟ್ಬಿಟ್ಟು ಬರ್ಬೇಕು ಫ್ರೆಂಡ್ಸ್. ಶಿವ ಮನೆ ಹತ್ರನೇ ಇದೆ, ಬರ್ತಾ ಇರ್ಲಿ ನಿಧಾನಕ್ಕೆ. ಪೂಜೆ ಸಾಮಾನು ತೆಗೆದು ಕೊಡ್ಬೇಕು ಫ್ರೆಂಡ್ಸ್, ಆಗ ಶಿವ ಹೋಗುತ್ತೆ. ನಾನು ಒಂದ್ ವಾರದಿಂದನೇ ಇಬ್ರು ಪ್ಲಾನ್ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್, ಇಬ್ರು ಹೋಗ್ಬೇಕು ಅಂತ. ಈ ಸಲ ಮಿಸ್ ಆಯ್ತು, ನೆಕ್ಸ್ಟ್ ಟೈಮ್ ಹೋಗ್ತೀವಿ, ನೆಕ್ಸ್ಟ್ ವೀಕ್ ಯಾವಾಗ್ಲಾದ್ರು. ಕುಂಕುಮ ಇಟ್ಕೊಂಡಿಲ್ಲ ಅಂದ್ರೆ ಒಂಥರ ಅಲ್ವಾ ಫ್ರೆಂಡ್ಸ್, ಡೈಲಿ ಅಭ್ಯಾಸ ಆಗ್ಬಿಟ್ಟಿದೆ, ಏನ್ ಮಾಡೋಕ್ಕಾಗಲ್ಲ ಕೆಲವೊಂದು ಟೈಮು. ಬೋರಾಗ್ತಾರದಿಲ್ಲೇ ಫ್ರೆಂಡ್ಸ್, ಅದಕ್ಕೆ ಸೌಂಡ್ ಜಾಸ್ತಿ ಆಗ್ತಿದೆ ಬರ್ತಾ ಬರ್ತಾ. ಓಕೆ ಫ್ರೆಂಡ್ಸ್, ಶಿವನ ಹೋಗಿ ಪೂಜೆ ಸಾಮಾನು ತೆಗೆದು ಕೊಟ್ಟು ಕಳಿಸ್ಬಿಟ್ಟು ಬಂದು ಅಡುಗೆ ಮಾಡ್ಬೇಕು ಫ್ರೆಂಡ್ಸ್. ಫಸ್ಟು ಹಸ್ವಾಗ್ತಿದೆ ಜಾಸ್ತಿ ಫ್ರೆಂಡ್ಸ್. ನೋಡಿ, ನಮ್ ಗೇಟ್ ಹತ್ರನೇ ಇರುತ್ತೆ ಹಸು ಯಾವಾಗ್ಲೂ, ಈ ಕಡೆ ಈ ಕಡೆ. ಶಿವ ಸಗಣಿ ಕೇಳಿದ್ರೆ ತಂದ್ಕೊಡಲ್ಲ. ನಾನು ಕಾಣಿಸ್ತಾ ಇದ್ದೀನ?
ಇಲ್ಲೊಂದು ಎರಡು ಹಸು, ಇಲ್ಲೊಂದು ಹಸು, ಇಲ್ಲಿ ನಮ್ಮ ಟಾಮು. 9 ಗಂಟೆಗೆ 9:30ಗೆ ಬಿಸಿಲು ಇಷ್ಟೊಂದು ಫ್ರೆಂಡ್ಸ್. ನಾನೇ ಕಾಣಿಸ್ತಾ ಇಲ್ಲ ಫೋನಲ್ಲಿ. ಶಿವನ ಕಳಿಸಿ ಬಂದ್ವಿ ನಾನು ಟಾಮು. ಹೂವು ತಗೊಂಡು ಹೂದ ಅಂಗಡಿ ಹತ್ರನೇ ಬಿಟ್ಬಿಟ್ಟೋಯ್ತು ಫ್ರೆಂಡ್ಸ್ ಶಿವ. ನನಗೆ ಎಷ್ಟು ಬೇಜಾರಾಯ್ತು, ಆಮೇಲೆ ಅರ್ಥ ಆಯ್ತು, ಟೈಮ್ ಆಯ್ತು, ಶಿವ ಹೋಗಿ ಬರಬೇಕು ದೇವಸ್ಥಾನಕ್ಕೆ ಬೇಗ ಅಂತ. ಹಾಯ್ ಟಾಮು, ಇವನ್ ಪೌರುಷ ನನ್ನ ಮುಂದೆ ಮಾತ್ರ ಫ್ರೆಂಡ್ಸ್. ಟಾಮು ನಾನಿದ್ರೆ ಅವುಗಳನ್ನ ಓಡಿಸ್ಕೊಂಡು ಹೋಗ್ತಾನೆ ಫ್ರೆಂಡ್ಸ್, ನಾನು ಇಲ್ಲಾಂದ್ರೆ ಅವುಗಳೇ ಇವನ್ನ ಓಡಿಸ್ಕೊ ಬರ್ತವೆ. ಅಷ್ಟು ಪುಕ್ಲ ಇವನು ಫ್ರೆಂಡ್ಸ್. ಈಗ ಶಿವ ಒಂದು ಅರ್ಧ ಅವರಲ್ಲಿ ಬಂದ್ಬಿಡುತ್ತೆ, ಅಷ್ಟ್ರಲ್ಲಿ ನಾನು ಬೇಗ ಬೇಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಶನಿವಾರ ಇದಕ್ಕಿಟ್ಟಿದ್ದು ಇದಕ್ಕೆ ಬೇಳೆ ಅದು ಹಂಗೆ ಇಟ್ಟಿದ್ದೀನಿ ಫ್ರೆಂಡ್ಸ್ ಫ್ರಿಜ್ಜಲ್ಲಿ. ಇದಕ್ಕೆ ಬೇಳೆ ಹಾಕಿ ಮೊಟ್ಟೆ ಹಾಕಿ ಮಾಮೂಲಿ ಇದಕ್ಕೆ ಬೇಳೆ ಮೊಟ್ಟೆ ಸಾರು ಮಾಡ್ತೀನಿ ಫ್ರೆಂಡ್ಸ್, ಸೂಪರ್ ಇರುತ್ತೆ ಟೇಸ್ಟು. ಇದಕ್ಕೆ ಬೇಳೆ ಸಾರು ಅಂದರೆ ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳೋರೇ ಇಲ್ಲ, ಎಲ್ಲರಿಗೂ ಇಷ್ಟ. ಅದರಲ್ಲೇ ಯಾವ್ಯಾವ ಥರ ಬೇಕು ಆ ಥರ ಎಲ್ಲ ಮಾಡ್ಕೋಬೋದು ಫ್ರೆಂಡ್ಸ್. ಖಾರದ ಪುಡಿ ಹಾಕಿ ಮಾಡ್ಬೋದು, ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ಬೋದು. ಇನ್ನು ಸುಮಾರು ಇದ್ದಾವೆ ಫ್ರೆಂಡ್ಸ್, ಎಲ್ಲ ತಲೆಯಲ್ಲಿದ್ದಾವೆ, ಒಂದೊಂದೇ ಒಂದೊಂದೇ ಬಳಸಬೇಕು. ಅಡುಗೆ ಮಾಡಿಬಿಟ್ರೆ ಬಚಾವ್ ಫ್ರೆಂಡ್ಸ್ ನಾನು ಶಿವ ಬರೋಷ್ಟರಲ್ಲಿ, ಇಲ್ಲಾಂದ್ರೆ ಶಿವ ಕೋಪ ಬರ್ತಿದ್ದೆ. ಕೆಲ್ಸಕ್ಕೆ ಬೇರೆ ಟೈಮ್ ಆಯಿತು, ಒಂದು ಹಾಫ್ ಆನ್ ಅವರ್ ಅಷ್ಟೇ, ಇಲ್ಲೇ ಬಂದ್ಬಿಡುತ್ತೆ. ಕೆಲ್ಸಕ್ಕೆ ಟೈಮ್ ಆಗಿರೋದ್ರಿಂದ ನಾನು ಈಸಿ ಮೆಥಡ್ ಫಾಲೋ ಮಾಡ್ತೀನಿ ಫ್ರೆಂಡ್ಸ್ ಅಡುಗೆಗಳಲ್ಲಿ. ಜಾಸ್ತಿ ಕಷ್ಟ ಆಗೋದೆಲ್ಲ ಮಾಡೋಕೆ ಹೋಗಲ್ಲ ನಾನು. ಅಂದರೆ ಅಡುಗೆ ಮಾಡ್ತೀನಿ, ಅದನ್ನು ಈಸಿಯಾಗಿ ಹೆಂಗೆ ಮಾಡ್ಬೋದು ಅಂತ ಟ್ರೈ ಮಾಡ್ತಾ ಇರ್ತೀನಿ ಆ ಥರ ಫ್ರೆಂಡ್ಸ್. ಫ್ರೆಂಡ್ಸ್ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ, ತೆಂಗಿನಕಾಯಿ, ಧನಿಯಾ ಪುಡಿ, ಖಾರದ ಪುಡಿ ಇಷ್ಟು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟನ್ನ ಇನ್ನೂ ರುಬ್ಕೋಬೇಕು. ಮಧ್ಯೆ ಮಧ್ಯೆ ತೆಂಗಿನಕಾಯಿ ಇದ್ರೆ ತಿಂತಾ ಇರಬೇಕು ಫ್ರೆಂಡ್ಸ್ ಅಡುಗೆ ಮಾಡಬೇಕಾದ್ರೆ. ತೆಂಗಿನಕಾಯಿ ಇಲ್ಲಾಂದ್ರೆ ಅಡುಗೆ ಮೇಲೆ ಕಡಲೆ ಬೀಜ, ಗೋಡಂಬಿ, ದ್ರಾಕ್ಷಿ ಏನಿದ್ರು ತಿನ್ಕೊಂಡು ಅಡುಗೆ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಬೇಳೆ, ಮೊಟ್ಟೆ, ಆಲೂಗಡ್ಡೆ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವಿಷ್ಟು ತಗೊಂಡಿದ್ದೀನಿ. ಈಗ ಅಡುಗೆ ಸ್ಟಾರ್ಟ್ ಮಾಡೋಣ.
ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ 1-2 ಸ್ಪೂನಷ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು ಹಾಕಿ ಮತ್ತು ಇದಕ್ಕೆ ಬೇಳೆ ಆಲೂಗಡ್ಡೆ ಎಲ್ಲ ಒಗ್ಗರಣೆ ಮಾಡ್ಕೊಂಡು ಒಂದು ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕಿ, ಉಪ್ಪು ಹಾಕಿ ಒಂದು ಕುದಿ ಬರೋಕೆ ಬಿಡ್ತೀನಿ. ಒಂದು ಕುದಿ ಬಂದಮೇಲೆ ಮೊಟ್ಟೆ 3 ಒಡೆದಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬೇಯಿಸ್ಕೊಳ್ತೀನಿ.
ಸ್ವಲ್ಪ ಯಾಮಾರಿದ್ರೆ ನೋಡಿ ಈ ಥರ ಉಕ್ಕಿ ಎಲ್ಲ ಹೋಯ್ತು. ಬೆಳಗ್ಗೆ ತಾನೇ ಆರಾಮಾಗಿ ಸ್ಟವ್ ಕ್ಲೀನ್ ಮಾಡಿದೆ. ಒಂದು ವಿಸಿಲ್ ಆಯಿತು ಫ್ರೆಂಡ್ಸ್, ಆಫ್ ಮಾಡಿದ್ದೀನಿ. ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ ಹೆಂಗಾಗಿದೆ ಅಂತ.
ಕ್ಯಾಪ್ ಓಪನ್ ಮಾಡಿ ಲೈಟಾಗಿ ಒಂದು ಮಿಕ್ಸ್ ಕೊಟ್ಟೆ, ಜಾಸ್ತಿ ಕಲಿಸ್ಬಾರ್ದು, ಪಾಯಸ ಥರ ಆಗ್ಬಿಡುತ್ತೆ. ಸಾಂಬಾರು ಹಾಗೆ ಬಿಟ್ಟು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ, ರಾಗಿ ಮುದ್ದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ಸಾಂಬಾರಿಗೆ. ಸಾಂಬಾರು ರೆಡಿ ಮಾಡಿಬಿಟ್ಟು ಆಮೇಲೆ ರಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆನೇ ಸೂಪರ್ ಇರುತ್ತೆ ಇದಕ್ಕೆ.
ಫ್ರೆಂಡ್ಸ್, ಅಡುಗೆ ಏನೋ ಆಯ್ತು, ಈಗ ಶಿವ ಬರೋ ತನಕ ವೆಯ್ಟ್ ಮಾಡ್ಬೇಕು ಫ್ರೆಂಡ್ಸ್. ಜೀವನದಲ್ಲಿ ತುಂಬಾ ಕಷ್ಟವಾದ ಕೆಲಸ ಅಂದ್ರೆ ಅಡುಗೆ ಮಾಡಿಟ್ಬಿಟ್ಟು ಹೊಟ್ಟೆ ಹಸಿತಾ ಇದ್ರು ಕಾಯ್ಕೊಂಡು ಕುತ್ಕೊಳ್ಳೋದು ಫ್ರೆಂಡ್ಸ್.
2,000 years later.
ಯಾಕಪ್ಪ ಫೋನ್ ರಿಸೀವ್ ಮಾಡಿಲ್ಲ? ಮಾಡಲ್ಲ. ರಾಗಿ ಮುದ್ದೆ, ಇದಕ್ಕೆ ಬೇಳೆ ಮೊಟ್ಟೆ ಸಾರು ರೆಡಿ ಫ್ರೆಂಡ್ಸ್. ಬೇಗ ಬಾ, ಟೇಸ್ಟ್ ಹೇಳು. ನೀನ್ ಟೇಸ್ಟ್ ಹೇಳಿದ್ರೇನೆ ತಿನ್ನೋದು ನಾನು.
2,000 years later.
Friends, ಈಗ 7 ಗಂಟೆ ಫ್ರೆಂಡ್ಸ್. ನಾನು ಶಿವ ಮನೆ ಬಿಟ್ಟು ಹೋಗ್ತಾ ಇದೀವಿ. ಏ ಶಿವ ಅಂತೂ ಬರಲ್ಲ, ಮನೆ ಬಿಟ್ಟು ಹೋಗೋಣ ಬಾ ಅಂದ್ರೆ ಪಾಪ. ಫ್ರೆಂಡ್ಸ್, ಈಗ ನಾವು ಜೀರಾ ತಗೊಬರಕ್ ಹೋಗ್ತಾ ಇದೀವಿ. ಏನೋ ತರ ಜೀರೋ ಅಲ್ಲ, ಜೀರಾ ಬಂದಿದೆ ಫ್ರೆಂಡ್ಸ್. ಅದು ಜೀರಿಗೆ ಪೌಡ್ರು ಸಕ್ಕತ್ತಾಗಿರ್ತೈತೆ. ಅದು ಕುಡಿದ್ರೆ ಅವರೆಕಾಳು ಸಾಂಬಾರು ತಿಂದ್ರೆ ನನ್ಗೆ ಒಂದ್ ಸ್ವಲ್ಪ ಇಲ್ಲಿ ಒಂಥರ ಆಗ್ತೈತೆ ಫ್ರೆಂಡ್ಸ್, ಒತ್ತದಂಗೆ. ಮೊದ್ಲಿಂದಾನೇ ಇದಕ್ಕೆ ಬೇಳೆ ಸಾರು ತಿಂದ್ರೆ ಇದೇ ತರ ಪ್ರಾಬ್ಲಮ್ ಆಗ್ತೈತೆ. ಆದ್ರೂ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಅನ್ಬಿಟ್ಟು ತಿಂದೆ, ಅದಕ್ಕಾಗಿ ಹಿಂಗಾಗೈತೆ ಫ್ರೆಂಡ್ಸ್.
ಕಡೆಯಲ್ಲ.
ಇದಕ್ಕೆ ಕಾರಣ ಶಿವಕುಮಾರೇ. ನಡ್ಕೊಂಡೆ ಹೋಗೋಣ ಬಾಪಿ ಇಲ್ಲಿಂದ ಇಲ್ಲಿಗೆ.
ಎಲ್ಲಿಗೆ?
ಇಲ್ಲಿ ಎದುರುಗಡೆ ಅಂಗಡಿ ತಾನೆ?
ಅಲ್ಲಿ ಸ್ಟೋರು
ಶಟ್, ಮೇಕಪ್ ಆಗಿಲ್ಲ ನಾನು.
ಮೆಡಿಕಲ್ ಹತ್ರ.
ಓಕೆ ಫ್ರೆಂಡ್ಸ್, ಅಂಗಡಿಗೆ ಹೊರಟ್ ಬರ್ತೀವಿ. ಮೆಡಿಕಲ್ ಸ್ಟೋರ್ಗೆ ಅಪ್ಪಿ ಹೋಗ್ತಾ ಇರೋದು ನಾವೀಗ. ಛೇ, ಸೈ ಇಲ್ಲೆಲ್ಲ ಆದ್ರೂ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಇಲ್ಲ, ನಾವೇನಾದ್ರು ಊರಿಗೆ ಈ ತರ ಕೂಡಾಕ್ಬಿಟ್ಟು ಅಮ್ಮನ ಹೋಗ್ಬಿಟ್ರೆ ಏನಾಗತಿ ಅವನ್ ಗತಿ?
ಒಳಕ.
ಏ ಕುಯ್ ಕುಯ್ ಅಂತ ಸೌಂಡ್ ಬಂತು ಎಲ್ಲ.
ಅಲ್ಲ.
ಟಾಮ್ ಆಚೆ ಹೋದ್ನಾ?
ಇಷ್ಟೊತ್ತದಳು.
ಟಾಮು, ಏ ಕಳ್ಳ, ನನ್ನ ಆಟ ಆಡಿಸ್ತಾವನೆ ಮುಚ್ಚಿಕೊಂಡು. ಫ್ರೆಂಡ್ಸ್, ವೈಟ್ ಆಗಿರೋ ಹೆಣ್ಮಕ್ಳಿಗೆ ಹೇಳ್ತಾರೆ ಬಿಳಿ ಜಿರಳೆ ಬಿಳಿ ಜಿರಳೆ ಅಂತ. ನೋಡಿ ಇಲ್ಲಿ ನಮ್ಮನೇಲಿ ನಿಜವಾದ ಬಿಳಿ ಜಿರಳೆ ಐತೆ. Wow, so beautiful.
Gas off ಮಾಡು.
Gas off ಮಾಡೋದಿರ್ಲಿ, ಇದನ್ನ ಸಾಯ್ಸಪ್ಪಿ.
ಸಾಯಿ ಸಣ್ಣ ಯಂತ್ರಲ್ಲ.
ಛೀ, ನಾನ್ ಸಾಯ್ಸಲ್ಲಪ್ಪ. ಇದು ರೆಕ್ಕೆ ಬತ್ತೈತೆ, ಇದೇ ಚಿಟ್ಟೆ ಆಗೋದು ಅನಿಸ್ತೈತೆ ತಾನೇ?
ಏ ಚಿಟ್ಟೆ ಕಾಣ್ ಬರಲ್ಲ ಈ ಜಿಲ್ಲೆಯಲ್ಲಿ.
ಇದು ಚಿಟ್ಟೆ ಜಾತಿಗೆ ಸೇರಿದ, ಜಿರಳೆ ಜಾತಿಗೆ ಸೇರಿದ ಒಂದು ಗೊತ್ತಾಗ್ತಾ ಇಲ್ಲ.
ಇಲ್ಲ.
ಚಿಟ್ಟೆ ಜಿರಳೆ ಎರಡು ಮಿಕ್ಸಾ ನೋಡಪ್ಪಿ.
ಇಲ್ಲ. ಚಿಟ್ಟೆ ಏನ ಬರ.
ಫ್ರೆಂಡ್ಸ್, ಜೀರಾ ಹೆಂಗಿರುತ್ತೆ ಅಂದ್ರೆ ಈ ತರ ಇರುತ್ತೆ ಫ್ರೆಂಡ್ಸ್.
ಆಗ ಕುಟಾಕೊಂಡು ತಿಂತಾ ಇದ್ದಾರಲ್ಲ.
ಹಾ,
ಕುಟಾಕೊಂಡು ತಿನ್ಕಾಯ್ತಾರಲ್ಲ.
ಪುಟಾಕೊಂಡು ಅಂದ್ರೆ
ಜೀರಿಗೆ ಮೆಣಸದ.
ನಾನೇ ಜೀರಾ ಮಾಡ್ಬೇಕಾ?
ಹಾ, ಎಲ್ಲ ಕುಡಿದು ನೋಡು.
ಸುರ್ಸುಂದ್ರಪ್ಪ
ಹ್ಞೂ, ಅಲ್ಲೇ ಇದನ್ನ ಕುಟ್ಕೊಂಡು ಕುಡಿತಾ ಇದ್ದಾರಲ್ಲ.
ಟೇಸ್ಟು.
ಟೇಸ್ಟ್ ಉಪ್ಪು ಹಾಕು.
ಆಯ್ತು, ನೀನು ತಲೆನೋವು ಬಂದಾಗ ನಿನ್ಗೂ ವಿಕ್ಸ್ ಮನೇಲೆ ಮಾಡು. ನೋಡಿ ಫ್ರೆಂಡ್ಸ್, ಅರ್ಧ ಗ್ಲಾಸ್ ಅಷ್ಟು ನೀರ್ ತಗೊಂಡಿದ್ದೀನಿ, ಇದನ್ನ ಹಾಕೊಂಡು ಕುಡಿಯೋದಷ್ಟೇ.
ಅವ್ರಿಗೇನು ಗೊತ್ತೇ ಇಲ್ಲ.
<laughs> ಕೆಲವ್ರು ಗೊತ್ತಿರಲ್ಲಪ್ಪ, ಹೇಳ್ಕೊಡ್ತಾ ಇದೀನಿ ಫ್ರೆಂಡ್ಸ್.
ಏ ಚಿಕ್ಕ ಲೋಟಕ್ಕೆ ಹಾಕೊಳ್ಳೋದೇ, ಬರ ನಂಗೆ ಕುಡ್ಬಿಡೋದೇ.
ಬರ್ನ್ ಕುಡಿಯಲ್ಲ ನಾನು, ಘಟ ಘಟ ಅಂತ ಕುಡಿತೀನಿ.
ಚಿಕ್ಕ ಲೋಟಕ್ಕೆ ಹಾಕಿದ್ರೆ ಹಂಗೆ ಕುಡಿಬಾರ್ದು, ಕುಡಿತಾರಂತು ಎಲ್ಲ ನೋಡ್ಕೊಂಡು.
ಸೇಮ್ ಜೀರಿಗೆ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್.
ಒಂದು ಕುಡಿಬೇಕೆಲ್ಲ ಜಾಸ್ತಿ ಅಲ್ಲಿ.
ಇನ್ನೇನು ಅರ್ಧ ಉಳ್ ಸಿಗ್ತೈತಾ? ಉಳ್ ಸಿಕ್ಬೇಕಾ ಅಪ್ಪಿ? ನಿನ್ ತಲೆಯಲ್ಲಿ ಬುದ್ಧಿ ಐತಾ, ಮೆದ್ಲೈತಾ, ಏನಾಯ್ತಪ್ಪಿ?
ನಿನ್ ಗದ್ದೆ ಅದೇ.
ಅರ್ಧ ಬಿಚ್ಚಿದ್ದೀನಿ ಇವಾಗ, ಅರ್ಧ ಎತ್ತಿಟ್ರೆ ಇದೆಲ್ಲ ಆಗಲ್ಲ,
ಆಯ್ತು ಕುಡಿಯ.
ಪವರ್ ಹೋಗ್ಬಿಡ್ತೈತೆ ಮೆಡಿಸನ್ದು.
ಇನ್ನು ಜೀರ್ ತಕೊಂಡು ಎಲ್ಲ ಬೆಳಕು ಎರಡು ಕೊಡ್ತೀನಿ ಸುಮ್ಮನೆ.
ಹಂಗೆ ಮಾಡು ಫ್ರೆಂಡ್ಸ್. ಜೀರಾ
ಬರ್ನ ಹಾಕೊಂಡಿದ್ ಮಾಡಲೇ.
ಬರ್ನ್ ಕುಡಿಯಲ್ಲಪ್ಪ ನಾನು, ಘಟ ಘಟ ಅಂತ ಕುಡಿತೀನಿ. ಫುಲ್ ನೊರೆ ಬಂದ್ಮೇಲೆ ಹಿಂಗೆ ಮಿಕ್ಸ್ ಮಾಡಿ.
ಅದು ಇಷ್ಟ ಇಷ್ಟ ಇಷ್ಟ
ನಿಜ ವಿಷಯನೇ ಅನ್ಸ್ತೈತೆ.
ಕುಡಿ ಹಂಗೆ. ನೊರೆ ಕುಡ್ದಾ? ಕುಡಿಲ್ಲ ಬಿಡು, ನೊರೆನೇ ಬರಲ್ಲ ಬಾಯಿಗೆ.
ಬಾಯಿಂದ ನೊರೆ ಬರ್ಬೇಕಾ? ಯಾ ಬಂತು.
ಏಯ್ ನೊರೆ ಬರ್ತೇನೆ ಅಲ್ಲಿ ಒಳಗೆ. ನೊರೆ ಕುಡ್ದಾ?
ಹಾ,
ನೊರೆ ಕುಡ್ದೆ, ಕುಡಿಲ್ಲ ನೀನು, ಬೇರೆ ನೀರು ಕುಡ್ಬಿಟ್ಟು
ಮತ್ತೆ ನೊರೆ ಎಲ್ಲೋಯ್ತು?
ಕರಗಿಸ್ಬಿಟ್ಟಳು. ಹಿಂಗ್ ಅನ್ಕೊಂಡು ಹಿಂಗ್ ಅನ್ಕೊಂಡು ಹಿಂಗ್ ಅನ್ಕೊಂಡು.
ಇಲ್ಲಪ್ಪಿ, ಹಿಂಗ್ ಅಳ್ಳಾಡ್ಸ್ಬಿಟ್ಟು ಪೌಡರ್ ಎಲ್ಲ ಮಿಕ್ಸ್ ಆದ್ಮೇಲೆ ಘಟ ಘಟ ಕುಡ್ದೆ. ಫ್ರೆಂಡ್ಸ್, ಕಾಯಿಲೆ ಬಂದ್ರು ಕಷ್ಟ ನನ್ನ ಗಂಡನ ಹತ್ರ ಬದುಕಕ್ಕೆ ನನಗೆ.
ಇನ್ನೊಂದ್ಸತಿ ಬೆಳಗ್ಗೆ ಚೆನ್ನಾಗಿ ತಿಂದ್ಬಿಟ್ಟು
ಲೈಫಲ್ಲಿ ನಾನು ಅವರೇ ಕಳಿದ ಬೇಳೆ ಸಾರು ತಿನ್ನಲ್ಲಪ್ಪ, ನೀನೇ ತಿನ್ಕೋ. ಬೆಳಗ್ಗೆ ಸಾರ್ ಕಣ್ಣು ಕಾಣಿಸ್ಬಾರ್ದು ನನಗೆ. ನಿನ್ಗೂನು ಯಾಕಪ್ಪ ಫ್ರೆಂಡ್ಸ್, ಯಾಕೆ ಬೆಳೆ ಕಾಳು ಸಾರು ತಿಂದ್ರೆ ಇಲ್ಲೆಲ್ಲ ಒಂಥರ ಆಗುತ್ತಲ್ಲ, ಯಾಕಪ್ಪ?
ಗ್ಯಾಸು
ಯಪ್ಪ, ಅವರೆಕಾಳು ಹುಳಿ ತಿಂದ್ರೆ ಉಪ್ಪು ಸಾರು ತಿಂದ್ರೆ ಏನೂ ಆಗಲ್ಲ, ಇದಕ್ ಬೇಳೆ ಸಾರು ತಿಂದ್ರೆ ಸುಮಾರು ವರ್ಷಗಳಿಂದ ಹಿಂಗೆ ಆಗ್ತದೆ ಫ್ರೆಂಡ್ಸ್. ನನ್ನ ಲೈಫಲ್ಲಿ ಹಿಂಗ್ ತಿನ್ನಲ್ಲಪ್ಪ. ಅವರೇ ಇದಕ್ ಬೇಳೆ ಸಾಂಬಾರ್ಗೆ ಇವತ್ತಿಗೆ ಟಾಟಾ ಬಾಯ್ ಬಾಯ್. ನಿಜ ಕುಡ್ದಿದ ತಕ್ಷಣ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್, ಆರಾಮಂತೂ. ಆವಾಗ್ಲಿಂದ ನಾನು ನಗ್ನಗ್ತಾ ಮಾತಾಡ್ತಾ ಇದ್ದೀನಿ, ಇಲ್ಲೆಲ್ಲ ಒಂಥರ ನಂಗೆ ಆಗ್ತಾನೆ ಇಲ್ಲ, ಅಷ್ಟು ಕಷ್ಟ ಆಗ್ತಾ ಇತ್ತು. ಕುಡ್ದಿದ ತಕ್ಷಣ ರಿಸಲ್ಟ್ ಸಿಗ್ತೈತೆ. ಇಲ್ಲಿ ಕುಡಿತಾನೆ ಮುದ್ದೆ ನಾನಂತೂ ತಿನ್ನಲ್ಲ ಫ್ರೆಂಡ್ಸ್.
ಅದು ಅದಕ್ಕೆ
ಇನ್ನ ಊಟ ಬೆಳಗ್ಗೆನೆ ಆರಾಮಾಗಿ ಬೇರೆ ಅಡ್ಗೆ ಮಾಡ್ಕೊಂತಿದ್ದೀನಿ. ನನ್ಗೆ ಇದಕ್ ಬೇಳೆ ಸಾರು ಇನ್ ಲೈಫಲ್ಲಿ ಬೇಡಪ್ಪ ಬೇಡ. ನೋಡಿ ಫ್ರೆಂಡ್ಸ್, ರಾತ್ರಿ ಎಲ್ಲ ಹಿಂಗೆ ಕಂಡ್ಬಿಟ್ಟು ಎದುರಿಸ್ರೆ ಚಿಚ್ಚಿ.
ಯಾವತ್ತು ಮನ್ಗೆ ಜನಲ್ಲಿ.
ಅವಾಗ ಬೇರ್ಸಕ್ ತಗೊಂಡ್ ಬಾರ್ಸಾಕ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಮಧ್ಯರಾತ್ರಿ ಎದುರಿಸ್ತೈತಂತೆ ದೇವ ಬಂದಂಗೆ. ನಾನೇ ದೊಡ್ಡ ದೇವ, ನನ್ನ ಹತ್ರ ಯಾವ ದೇವ ಬಂದಿತ್ತು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಅಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದೀರಾ, thank you so much. Bye friends, good night.